Craniotomy ಶಸ್ತ್ರಚಿಕಿತ್ಸೆ. ಕ್ರೇನಿಯೊಟೊಮಿ ಶಸ್ತ್ರಚಿಕಿತ್ಸೆನ ನೋಡಿ, ಈ ಶಸ್ತ್ರಚಿಕಿತ್ಸೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಕ್ರೇನಿಯೊಟೊಮಿ ಶಸ್ತ್ರಕ್ರಿಯೆನ ಒಬ್ಬ ನ್ಯೂರೋಸರ್ಜನ್ ಮಾತ್ರ ಮಾಡಬಹುದು. ಈ ಶಸ್ತ್ರಚಿಕಿತ್ಸೆನ ಮೆದುಳಿನ ರಕ್ತಸ್ರಾವ, ಬ್ರೈನ್ ಟ್ಯೂಮರ್ ಅಥವಾ ಮೆದುಳಿನ ರೋಗವನ್ನು ದೂರ ಮಾಡೋಕ್ಕೋಸ್ಕರ ಮಾಡಲಾಗುತ್ತೆ. ಈ ಶಸ್ತ್ರಕ್ರಿಯೆಯಲ್ಲಿ ಸರ್ಜನ್ ನಿಮ್ಮ ತಲೆ ಬುರುಡೆಯ ಕೆಲವು ಭಾಗವನ್ನ ಕತ್ತರಿಸಿ ಅಲ್ಲಿಂದ ಪ್ಯಾಥಾಲಜಿನ ತೆಗೆದು ಮತ್ತೆ ಅದನ್ನ ಅಲ್ಲಿಗೆ ಮರುಜೋಡಣೆ ಮಾಡ್ತಾರೆ. ನಮಸ್ಕಾರ, ನಾನು doctor Ravindra Patil, consultant neurosurgeon ಮತ್ತು director of Samarth Neuro Super Speciality Hospital, Sangli Miraj Road, Miraj. Samarth Hospital Sangli Miraj ಪ್ರದೇಶದಲ್ಲಿ ಮೊದಲ 100 ಬೆಡ್ ಇರುವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ಇಲ್ಲಿ ಮೆದುಳು, ಬೆನ್ನುಹುರಿ ಮತ್ತು ಅಪಘಾತದ ರೋಗಿಗಳಿಗೆ ಚಿಕಿತ್ಸೆಗೆ ಯಾವಾಗಲೂ ತಯಾರಿರ್ತಾರೆ. ನಿಮಗೆ ಕ್ರೇನಿಯೊಟೊಮಿ ಮಾಡಬೇಕು ಅಂತ ಒಮ್ಮೆ ನಿರ್ಧರಿಸಿದ್ರೆ ಅದಕ್ಕೆ ಒಂದು ಪ್ರಕ್ರಿಯೆ ಇರುತ್ತೆ. ನಿಮ್ಮ ನ್ಯೂರೋಸರ್ಜನ್ ಈ ಶಸ್ತ್ರಕ್ರಿಯೆ ಹೇಗಿರುತ್ತೆ ಅಂತ ಸಂಪೂರ್ಣವಾಗಿ ನಿಮಗೆ ವಿವರಿಸ್ತಾರೆ. ಶಸ್ತ್ರಕ್ರಿಯೆಗೆ ಮೊದಲು ಹಲವು ತಪಾಸಣೆಗಳನ್ನು ನಿಮಗೆ ಮಾಡಲಾಗುತ್ತೆ. ಶಾರೀರಿಕ ತಪಾಸಣೆಗಳು, ರಕ್ತ ತಪಾಸಣೆಗಳು ಮತ್ತು ನ್ಯೂರೋಲಾಜಿಕಲ್ ತಪಾಸಣೆಗಳು, ಮೆದುಳಿನ ಇಮೇಜಿಂಗ್, CT scan ಅಥವಾ MRI. ಶಸ್ತ್ರಕ್ರಿಯೆ ಎಲ್ಲಿ ಹೇಗೆ ಮಾಡಲಾಗುತ್ತೆ ಅನ್ನೋದನ್ನು ನಿಮ್ಮ ರೋಗದ ಮೇಲೆ ನಿರ್ಧರಿಸ್ತಾರೆ. ಶಸ್ತ್ರಕ್ರಿಯೆಗೆ ಹಿಂದಿನ ದಿನ ನೀವು ಉಪವಾಸ ಇರಬೇಕಾಗತ್ತೆ. ನಿಮ್ಮ ತಲೆ ಕೂದಲನ್ನ ತೆಗಿತಾರೆ. ಆಪರೇಷನ್ ನಡೆಯುವಾಗ ನಿಮಗೆ ಇಂಟ್ರಾವೀನಸ್ ಸಲೈನನ್ನು ಕೊಡಲಾಗತ್ತೆ. ನಿಮ್ಮ ಬ್ಲ್ಯಾಡರ್ಗೆ ಒಂದು ಯುರಿನರಿ ಕ್ಯಾಥೆಟರ್ ಹಾಕ್ತಾರೆ. ನಿಮಗೆ ಜನರಲ್ ಅನಸ್ಥೇಷಿಯಾ ಕೊಟ್ಟು ಶಸ್ತ್ರಕ್ರಿಯೆನ ಮಾಡಲಾಗತ್ತೆ. ಇನ್ಫೆಕ್ಷನ್ ಆಗದೇ ಇರೋ ತರಹ ತಡೆಯೋಕೆ, ಇನ್ಫೆಕ್ಷನ್ ಅನ್ನ ಕಡಿಮೆ ಮಾಡೋಕೆ ನಿಮ್ಮ ತಲೆಯನ್ನು ನೀವು ಸ್ವಚ್ಛವಾಗಿಡಬೇಕಾಗತ್ತೆ. ನಿಮ್ಮ ಸರ್ಜನ್ ನಿಮ್ಮ ತಲೆಯಲ್ಲಿ ಒಂದು ಇನ್ಸಿಷನ್ ಮಾಡ್ತಾರೆ ಮತ್ತು ಚರ್ಮವನ್ನ ತೆಗೆದು ನಂತರ ಒಂದು ಪ್ರಕಾರದ ಮೆಡಿಕಲ್ ಡ್ರಿಲ್ ಅನ್ನ ಉಪಯೋಗಿಸಿ ಮೂಳೆಯನ್ನ ತೆಗಿತಾರೆ. ಈ ಮೂಳೆಯ ತುಂಡುಗಳನ್ನ ಬೋನ್ ಫ್ಲ್ಯಾಪ್ ಅಂತ ಕರೀತಾರೆ. ನಂತರ ನಿಮ್ಮ ಸರ್ಜನ್ ನಿಮ್ಮ ಮೆದುಳಿಗೆ ಎಂಟರ್ ಆಗೋಕೆ ಅಥವಾ ಮೆದುಳಿಗೆ ಪ್ರವೇಶ ಪಡೆಯೋಕೆ ಮೆದುಳಿನ ಸುತ್ತ ಒಂದು ಗಟ್ಟಿಯಾದ ಆವರಣ ಇರುತ್ತೆ, ಡ್ಯೂರಾಮ್ಯಾಟರ್ ಅಂತ. ಆ ಡ್ಯೂರಾಮ್ಯಾಟರ್ನ ಓಪನ್ ಮಾಡ್ತಾರೆ. ಅದರ ನಂತರ ಅಲ್ಲಿ ಯಾವುದೇ ಪ್ಯಾಥಾಲಜಿ ಇದ್ರೂ, ಅಂದರೆ ಬ್ರೈನ್ ಟ್ಯೂಮರ್ ಇರ್ಬೋದು ಅಥವಾ ರಕ್ತಸ್ರಾವ ಇರಬಹುದು, ಅದು ಯಾವುದೇ ಇದ್ರೂ ಅದನ್ನ ಹೊರತೆಗಿತಾರೆ. ನಿಮ್ಮ ಶಸ್ತ್ರಕ್ರಿಯೆ ಆದ ನಂತರ, ಅಂದರೆ ಈ ಪ್ಯಾಥಾಲಜಿ ತೆಗೆದ ನಂತರ ಡ್ಯೂರಾಮ್ಯಾಟರ್ನ ಮತ್ತೆ ಹಾಕ್ತಾರೆ. ಎಷ್ಟೋ ಬಾರಿ ಆಪರೇಷನ್ ಆದಾಗ ಊತ ಬಂದರೆ ಆಗ ಡ್ಯೂರಾಮ್ಯಾಟರ್ನ ಸೂಚರ್ ಮಾಡಲ್ಲ, ಹಾಗೆ ಬಿಡಲಾಗುತ್ತೆ. ಆಮೇಲೆ ತೆಗೆದಿದ್ದ ಬೋನ್ ಫ್ಲ್ಯಾಪ್ ಏನಿತ್ತೋ ಅದನ್ನ ಮತ್ತೆ ಅದೇ ಜಾಗದಲ್ಲಿ ಕೂರಿಸಲಾಗುತ್ತೆ. ಅದಕ್ಕೆ ಹೊಲಿಗೆ ಹಾಕ್ಬೋದು ಅಥವಾ ಒಂದು ರೀತಿಯ ಕ್ಲಿಪ್ ಇಂದ ಅದನ್ನ ಫಿಕ್ಸ್ ಮಾಡಲಾಗುತ್ತೆ. ಅಂದರೆ ಮೆದುಳಲ್ಲಿ ಊತ ಅಥವಾ ಪ್ರೆಷರ್ ಇದ್ರೆ ಅಥವಾ ಅಲ್ಲಿನ ಪೆಥಾಲಜಿ ಮ್ಯಾಲಿಗ್ನೆಂಟ್ ಆಗಿದ್ರೆ ಈ ರೀತಿಯ ಕೇಸುಗಳಲ್ಲಿ ಆ ಬೋನ್ ಫ್ಲ್ಯಾಪ್ನ ಮತ್ತೆ ಅಲ್ಲಿ ಸೇರಿಸೋದಿಲ್ಲ, ನೇರವಾಗಿ ಚರ್ಮನ ಸ್ಟಿಚ್ ಮಾಡಿಬಿಡ್ತಾರೆ. ಆದರೆ ಈ ಬೋನ್ ಫ್ಲ್ಯಾಪ್ನ ಪ್ರಿಸರ್ವ್ ಮಾಡಲಾಗುತ್ತೆ. ಒಂದು ಬೋನ್ ಬ್ಯಾಂಕಲ್ಲಿರ್ಬೋದು ಅಥವಾ ಡೀಪ್ ಫ್ರೀಸರಲ್ಲಿರಬಹುದು ಅಥವಾ ನಿಮ್ಮ ಅಬ್ಡೊಮನ್ನಲ್ಲಿ ಚರ್ಮದ ಕೆಳಗೆ ಖಾಲಿ ಇರೋ ಜಾಗದಲ್ಲಿ. ಮತ್ತೆ ಈ ಎಲ್ಲ ಪ್ರಕ್ರಿಯೆ ಆದ ನಂತರ ಸ್ಯೂಚರ್ ಆದ ಮೇಲೆ ನಿಮಗೆ ಡ್ರೆಸ್ಸಿಂಗನ್ನು ಮಾಡಲಾಗುತ್ತೆ. ಈ ಇಡೀ ಪ್ರಕ್ರಿಯೆಗೆ ಸಾಧಾರಣವಾಗಿ 2ರಿಂದ 3 ಗಂಟೆ ತಗೊಳ್ಳುತ್ತೆ. ಕ್ರ್ಯಾನೋಟಮಿಯ ವಿಧಗಳು. ಕ್ರ್ಯಾನೋಟಮಿಯಲ್ಲಿ ಅನೇಕ ಪ್ರಕಾರಗಳಿವೆ. ಸಾಧಾರಣವಾಗಿ ಈ ಪ್ರಕಾರ ಕ್ರ್ಯಾನೋಟಮಿ ಹೇಗೆ ಮಾಡಲಾಗುತ್ತೆ ಮತ್ತು ಮೆದುಳಿನ ಯಾವ ಭಾಗಕ್ಕೆ ಮಾಡಲಾಗುತ್ತೆ ಅನ್ನೋದರ ಮೇಲೆ ಅವಲಂಬಿಸಿದೆ. ಉದಾಹರಣೆಗೆ ಸ್ಟೀರಿಯೋಟ್ಯಾಕ್ಟಿಕ್ ಕ್ರ್ಯಾನೋಟಮಿ. ಇದರಲ್ಲಿ ರೋಗಿಯ ತಲೆ ಒಂದು ಫ್ರೇಮ್ನಲ್ಲಿ ಫಿಕ್ಸ್ ಮಾಡಲಾಗುತ್ತೆ ಮತ್ತು ಅದಾದಮೇಲೆ ಶಸ್ತ್ರಕ್ರಿಯೆ ಆಗುತ್ತೆ. ಹಾಗೆಯೇ ಎಂಡೋಸ್ಕೋಪಿಕ್ ಕ್ರ್ಯಾನೋಟಮಿನಲ್ಲಿ ಮೆದುಳಲ್ಲಿರೋ ಟ್ಯೂಮರ್ ಅಥವಾ ಗಂಟುಗಳನ್ನು ಎಂಡೋಸ್ಕೋಪಿ ಮೂಲಕ ತೆಗೆಯಲಾಗುತ್ತೆ. ಉದಾಹರಣೆಗೆ ಪಿಚ್ಯೂಟರಿ ಗ್ರಂಥಿಯ ಟ್ಯೂಮರ್, ಇದನ್ನು ಎಂಡೋಸ್ಕೋಪಿಕ್ ಕ್ರ್ಯಾನೋಟಮಿ ಅಂತ ಹೇಳ್ತಾರೆ. ಕೀ ಹೋಲ್ ಕ್ರ್ಯಾನೋಟಮಿ, ಇದರಲ್ಲಿ ತಲೆಬುರುಡೆಯಲ್ಲಿ ಒಂದು ಚಿಕ್ಕ ತೂತನ್ನು ಮಾಡಲಾಗುತ್ತೆ. ಚಿಕ್ಕ ತೂತು ಮಾಡಿ ಅದರ ಮೂಲಕ ಶಸ್ತ್ರಕ್ರಿಯೆ ಮಾಡಲಾಗುತ್ತೆ. ಇದನ್ನ ಕೀ ಹೋಲ್ ಕ್ರ್ಯಾನೋಟಮಿ ಅಂತ ಕರೀತಾರೆ. ಅವೇ ಕ್ರ್ಯಾನೋಟಮಿ, ಇದರಲ್ಲಿ ರೋಗಿಗೆ ಪ್ರಜ್ಞೆಯನ್ನು ಪೂರ್ತಿಯಾಗಿ ಹೋಗಿಸದೆ ಕೆಲವೊಮ್ಮೆ ಜಾಗೃತವಾಗಿಟ್ಟು ಕೆಲವೊಮ್ಮೆ ಲೋಕಲ್ ಅನಸ್ತೇಷಿಯಾ ಕೊಟ್ಟು ಶಸ್ತ್ರಚಿಕಿತ್ಸೆ ಮಾಡ್ತಾರೆ. ಇದನ್ನ ಅವೇಕ್ ಕ್ರೇನೋಟಮಿ ಅಂತ ಕರೆಯಲಾಗುತ್ತೆ. ಜೊತೆಗೆ ಕ್ರೇನೋಟಮಿಯನ್ನ ಯಾವ ಭಾಗಕ್ಕೆ ಮಾಡ್ತಾ ಇದ್ದೀವಿ ಅಂದ್ರೆ ತಲೆಬುರುಡಿಯಲ್ಲಿ ಅನ್ನೋದ್ರ ಮೇಲೆ ಬೇರೆ ಬೇರೆ ಪ್ರಕಾರಗಳು ಇರುತ್ತವೆ. ಉದಾಹರಣೆಗೆ ಟೇರಿಯೋನಲ್ ಕ್ರೇನೋಟಮಿ ಅಂದರೆ ಫ್ರಂಟೋ ಟೆಂಪೋರಲ್ ಕ್ರೇನೋಟಮಿ. ಇದರಲ್ಲಿ ಫ್ರಂಟಲ್ ಮತ್ತು ಟೆಂಪೋರಲ್ ಬೋನ್ಸ್ ಒಂದೇ ಕಡೆ ಇರುತ್ತೆ ಇವು. ಇದರ ಒಂದು ಭಾಗವನ್ನು ಕತ್ತರಿಸಲಾಗುತ್ತೆ. ಈ ರೀತಿ ಮಾಡೋ ಶಸ್ತ್ರಕ್ರಿಯೆಗೆ ಫ್ರಂಟೋ ಟೆಂಪೋರಲ್ ಕ್ರೇನೋಟಮಿ ಅಂತಾರೆ. ಇದಲ್ಲದೆ ಬೈ ಫ್ರಂಟಲ್ ಕ್ರೇನೋಟಮಿ, ಇದರಲ್ಲಿ ತಲೆಬುರುಡಿಯ ಎರಡೂ ಭಾಗದ ಫ್ರಂಟಲ್ ಬೋನ್ ಏನಿವೆಯಲ್ಲ ಅವುಗಳನ್ನು ಕತ್ತರಿಸಿ ಶಸ್ತ್ರಕ್ರಿಯೆ ಮಾಡ್ತಾರೆ. ಇದನ್ನ ಬೈ ಫ್ರಂಟಲ್ ಕ್ರೇನೋಟಮಿ ಅಂತ ಕರೀತಾರೆ. ಇದರ ನಂತರ ಫ್ರಂಟೋ ಆರ್ಬಿಟೋ ಝೈಗೋಮ್ಯಾಟಿಕ್ ಕ್ರೇನೋಟಮಿ. ಇದರಲ್ಲಿ ನಮ್ಮ ಏನು ಆರ್ಬಿಟ್ ಇದೆಯಲ್ಲ, ಅಂದ್ರೆ ಕಣ್ಣಿನ ಮೇಲಿರುವ ಮೂಳೆಯ ಭಾಗ, ಅದನ್ನು ಕೂಡ ಕಟ್ ಮಾಡಲಾಗುತ್ತೆ. ಈ ಪ್ರಕಾರವನ್ನ ಫ್ರಂಟೋ ಆರ್ಬಿಟೋ ಝೈಗೋಮ್ಯಾಟಿಕ್ ಕ್ರೇನೋಟಮಿ ಅಂತ ಕರೀತಾರೆ. ನಂತರ ಪೋಸ್ಟೀರಿಯರ್ ಫೋಸಾ ಕ್ರೇನೋಟಮಿ, ಕೆಲವೊಮ್ಮೆ ಸೆರಿಬೆಲಮ್ ಅಥವಾ ಚಿಕ್ಕ ಮೆದುಳಿನ ಶಸ್ತ್ರಚಿಕಿತ್ಸೆ ಆಗುತ್ತೆ. ಇಲ್ಲಿ ಬುರುಡೆಯ ಹಿಂಭಾಗವನ್ನ ಕತ್ತರಿಸಲಾಗುತ್ತೆ. ಇದನ್ನ ಪೋಸ್ಟೀರಿಯರ್ ಫೋಸಾ ಕ್ರೇನೋಟಮಿ ಅಂತ ಕೂಡ ಕರೀತಾರೆ. ಮುಂದಿಂದು ಟ್ರಾನ್ಸ್ಲ್ಯಾಬ್ರಿಂಥೈನ್ ಕ್ರೇನೋಟಮಿ. ಇಲ್ಲಿ ಕಿವಿಯ ಹಿಂದೆ ಇರುವಂತಹ ಏನು ಬೋನ್ ಇದೆಯಲ್ಲ ಅದರ ಮೂಲಕ ಕ್ರೇನೋಟಮಿಯನ್ನ ಮಾಡಲಾಗುತ್ತೆ. ಇದನ್ನ ಟ್ರಾನ್ಸ್ಲ್ಯಾಬ್ರಿಂಥೈನ್ ಕ್ರೇನೋಟಮಿ ಅಂತ ಕರೀತಾರೆ. ಕ್ರೇನೋಟಮಿಯನ್ನ ಯಾಕೆ ಮಾಡಲಾಗುತ್ತೆ? ಕ್ರೇನೋಟಮಿಯನ್ನ ಯಾವುದೋ ಒಂದು ರೋಗಕ್ಕೆ ಚಿಕಿತ್ಸೆ ಅಂತ ಮಾಡಲ್ಲ.
ಮೆದುಳಿನ ಹಲವು ಪರಿಸ್ಥಿತಿಗಳಲ್ಲಿ ಈ ಕ್ರೇನೋಟಮಿಯನ್ನು ಮಾಡಲಾಗುತ್ತೆ. ಅದು ಬ್ರೈನ್ ಟ್ಯೂಮರ್ ಇರ್ಬೋದು, ಅನ್ಯೂರಿಸಮ್ ಇರ್ಬೋದು, ಮೆದುಳಿನ ಇನ್ಫೆಕ್ಷನ್, ಮೆದುಳಿನ ಊತ, ಮೆದುಳಿನಲ್ಲಿ ರಕ್ತಸ್ರಾವ ಅಥವಾ ರಕ್ತ ಹೆಪ್ಪುಗಟ್ಟೋದು, ಮೆದುಳಲ್ಲಿ ಪಸ್ ಆಗೋದು, ತಲೆಬುರುಡೆಯ ಫ್ರ್ಯಾಕ್ಚರ್ ಮತ್ತು ಮೆದುಳಿನ ಡ್ಯೂರಾಮ್ಯಾಟರ್ನ ಆವರಣ ಹರಿದು ಹೋಗೋದು ಅಥವಾ ಮೆದುಳಿನ ರಕ್ತವಾಹಿನಿಗಳ ರೋಗ, ಉದಾಹರಣೆಗೆ ಆರ್ಟಿಯೋವೇನಿಯಸ್ ಫಿಸ್ಚುಲಾ ಮತ್ತು ಇಪಿಲೆಪ್ಸಿ. ಈ ಕೆಲವು ಮುಖ್ಯ ರೋಗಗಳಲ್ಲಿ ಮೆದುಳಿನ ಶಸ್ತ್ರಕ್ರಿಯೆ ಅಂದರೆ ಕ್ರೆನೋಟಮಿನ ಮಾಡಲಾಗುತ್ತೆ. ಹಾಗಾದರೆ ಕ್ರೆನೋಟಮಿನಲ್ಲಿ ಏನು ಕಾಂಪ್ಲಿಕೇಶನ್ಸ್ ಬರಬಹುದು? ಕ್ರೆನೋಟಮಿನಲ್ಲಿ ಸಾಧಾರಣವಾಗಿ ಇನ್ಫೆಕ್ಷನ್ ಆಗಬಹುದು, ರಕ್ತಸ್ರಾವ ಆಗಬಹುದು ಅಥವಾ ಮೆದುಳಿನ ಇಂಜುರಿ ಆಗಬಹುದು. ಈ ಕೆಲವು ಕಾಂಪ್ಲಿಕೇಶನ್ಸ್ ಆಗಬಹುದು. ಆದರೆ ಈಗ ಸರ್ಜಿಕಲ್ ನ್ಯಾವಿಗೇಷನ್ ತಂತ್ರಜ್ಞಾನದ ಸಹಕಾರದಿಂದ ಈ ಮೆದುಳಿಗೆ ತೊಂದರೆ ಆಗುವಂತಹ ಅಪಾಯವನ್ನ ಬಹಳಷ್ಟು ಮಟ್ಟಿಗೆ ಇದು ಕಡಿಮೆ ಮಾಡುತ್ತೆ. ಕ್ರೆನೋಟಮಿಯ ನಂತರ ರಿಕವರಿ ಹೇಗಾಗುತ್ತೆ? ಯಾವ ಪ್ರಕಾರದ ಶಸ್ತ್ರಕ್ರಿಯೆ ಅನ್ನೋದರ ಮೇಲೆ ರಿಕವರಿ ಅವಲಂಬಿಸಿದೆ. ಐಸಿಯುನಲ್ಲಿ, ಅದರ ನಂತರ ಹಾಸ್ಪಿಟಲ್ನ ರೂಮ್ನಲ್ಲಿ ಇದ್ದು ಒಂದು ವಾರದ ನಂತರ ರೋಗಿಗೆ ಮನೆಗೆ ಹೋಗೋಕೆ ಅವಕಾಶ ಕೊಡಬಹುದು. ಕೆಲವು ಕೇಸ್ಗಳಲ್ಲಿ ಪೂರ್ತಿಯಾಗಿ ಗುಣವಾಗೋಕೆ ಕೆಲವು ತಿಂಗಳುಗಳೇ ತಗೋಬಹುದು. ಕೆಲವು ಕೇಸುಗಳಲ್ಲಿ physiotherapy, occupational therapy, speech therapy ಮತ್ತು ರೆಸ್ಟ್ ಈ ಎಲ್ಲವೂ ಬೇಕಾಗೋ ಸಾಧ್ಯತೆ ಇರುತ್ತೆ. ಕ್ರೇನೋಟಮಿಯ ನಂತರ ಜೀವನ ಹೇಗೆ ಬದಲಾಗುತ್ತೆ? ನೀವು ಆಗಾಗ್ಗೆ ನಿಮ್ಮ ಡಾಕ್ಟರ್ನ ಹೋಗಿ ನೋಡ್ತಾ ಇರಬೇಕು, ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು, ಆರೋಗ್ಯಕರವಾದ ಆಹಾರ ತಿನ್ನಬೇಕು, ಕುಡಿತ, ಸಿಗರೇಟು, ತಂಬಾಕು ಈ ಚಟಗಳನ್ನು ಬಿಡಬೇಕು, ಚೆನ್ನಾಗಿ ನಿದ್ರೆ ಮಾಡಬೇಕು.